ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶೇರ್ ಮಾಡ್ಕೊಡತ್ತೀನಿ ನೋಡಿರಿ. ಜಸ್ಟ್ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ನನ್ನ ಮಾರ್ನಿಂಗ್ ರೂಟೀನ್ ಒಳಗೆ ಕ್ಲೀನಿಂಗ್ ಕೆಲಸ ಏನಿರುತ್ತಲ್ಲ ರೀ, ಇದು ಮೇನ್ ಬರ್ತೈತಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ತಯಾರಿ ಮತ್ತು ಸ್ನಾನ, ಪೂಜೆ, ಬಟ್ಟೆಗೆ ಏನಾದರೂ ಮಷಿನ್ ಹಾಕೋದಿತ್ತಂದ್ರೆ ಕೆಲವೊಮ್ಮೆ ಬೆಳಗ್ಗೆ ಇದನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಅದ್ರ ಜೊತೆಗೇ ಇನ್ನು ಸ್ಕೂಲ್ ಇತ್ತಂದ್ರೆ ಅದ್ರ ಜೊತೆಗೆ ಎಲ್ಲ ನಂದು ಅಡುಗೆನೂ ಆಲ್ಮೋಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ನನ್ನ ಮಾರ್ನಿಂಗ್ ರೂಟೀನ್ ಇರ್ತೈತಿ. ಸೊ ಯೋಗ ಕ್ಲಾಸ್ ಅಂತೂ ಒಂದು ತಿಂಗಳ ಗ್ಯಾಪ್ ತೊಗೊಂಡೀನಿ ಅಂತ ಆಲ್ರೆಡಿ ನಿಮ್ಮ ಜೊತೆ ಹೇಳಿದ್ನಲ್ರಿ. ಸೊ ರಜಾ ಇದ್ದಿದ್ದಕ್ಕೆ ಊರಿಗೂ ಇನ್ನೂ ಹೋಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಲೇಟಾಗಿ ಎದ್ದು ರೂಟೀನ್ ನಡ್ದತ್ ನೋಡಿರಿ. ಇಷ್ಟ ಲೇಟ್ ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದೊಂದು ಸತಿ ಲೇಟಾಗಿ ಏಳ್ತೀನಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಇನ್ನು ದೇವ್ರ ದೀಪ ಹಚ್ಕೊಂಡು ಇನ್ನು ಬ್ರೇಕ್ಫಾಸ್ಟ್ ತಯಾರಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಸಿದ್ದು ಮತ್ತು ನಮ್ಮ ಮನೆಯವರೆಲ್ಲ ಅವರ ಸ್ನಾನಕ್ಕೆ ಅದು ಹೊರಟಿದ್ರು. ಸೊ ಇನ್ನು ಬ್ರೇಕ್ಫಾಸ್ಟಿಗೆ ಅಂತಂದ್ರೆ ಸೊ ಅವಲಕ್ಕಿ, ಉಪ್ಪಿಟ್ಟು, ಇಡ್ಲಿ, ದೋಸೆ, ಪಡ್ಡು, ಪರೋಟ ಎಲ್ಲ ಮಾಡೇ ಮಾಡ್ತೀನಲ್ರಿ. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಕ್ವಿಕ್ಕಾಗಿ ಆಗೋಂಥ ಒಂದು ಪರಾಟ ಮಾಡಬೇಕು ಅಂತ ಅಂದ್ಕೊಂಡಿನಿ. ಬರೀ ಗೋಧಿ ಹಿಟ್ಟಿನೊಳಗೆ ಮಾಡಾಕತ್ತೀನಿ ರೀ. ಸೊ ಇದಕ್ಕೆ ನಾನು ಪ್ಯಾಜ್ಕ ಪರೋಟ ಮತ್ತು ಆನಿಯನ್ ಪರೋಟ ಅಂತಲೂ ಕರಿತೀನಿ. ಸೊ ಅದು ಹೆಂಗೈತಿ ಒಂದು ಸತಿ ನಿಮ್ಗೆ ತೋರಿಸ್ತೀನಿ. ಮತ್ತು ಕ್ವಿಕ್ಕಾಗೂ ಆಕತಿ, ಮತ್ತು ಟಿಫಿನ್ ಬಾಕ್ಸ್ಗು, ಲಂಚ್ ಬಾಕ್ಸ್ಗಂತೂ ಕ್ವಿಕ್ಕಾಗಿ ಆಕತಿ ಮತ್ತು ಈಸಿನೂ ಐತಿ. ಸೊ ಅಷ್ಟರೊಳಗೆ ನಾನು ರೆಡಿ ಮಾಡ್ಕೋಬೇಕನ್ನೋರಾಗ ನಮ್ಮ ಅಮ್ಮಂದೊಂದು ಫೋನ್ ಬಂದುಬಿಡ್ತು. ಮತ್ತು ಅದ್ರ ಜೊತೆ ಅವ್ರ ಜೊತೆಗೆ ಅಷ್ಟೇ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾತಾಡಿ ಇನ್ನು ಮತ್ತು ಅಡುಗೆ ಕೆಲಸ ಏನಾದರೂ ಶುರು ಮಾಡಿದರೆ ಆಗಂಗಿಲ್ಲಲ್ರಿ. ಹೀಗಾಗಿ ಹೆಂಗೂ ರಜೆ ಇತ್ತಲ್ಲ, ಲೇಟಾಗಿ ಆಗಿತ್ತು ಅಂತಂದು ಹೇಳಿಬಿಟ್ಟು ಮಷಿನ್ಗೆಲ್ಲ ಬಟ್ಟೆ ಹಾಕ್ಕೊಂಡು ಇನ್ನು ಕಿಚನಿಗೆ ಹೋದ್ರಾತು ಅಂತಂದು ಹೇಳಿ ಬಂದೆ ನೋಡಿರಿ. ಒಂದು ನಾಲ್ಕು ನಾನು ಈರುಳ್ಳಿ ತೊಗೊಂಡೀನಿ. ನಾಲ್ಕು ಈರುಳ್ಳಿಗೆ ಒಂದು 4 ಕಪ್ನಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡೀನಿ. ಸೊ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದ, ಅದ್ರೊಳಗೆ ಸ್ವಲ್ಪ ಜೀರಿಗೆ ಅದು ಇದ್ದೇ ಇರುತ್ತಲ್ಲ ರೀ. ಸೊ ಅದನ್ನು ಹಾಕ್ಕೊಂಡೀನಿ. ಮತ್ತು ಅದ್ರ ಜೊತೆಗೆ ಗೋಧಿ ಹಿಟ್ಟು, ಉಪ್ಪು, ಅರಿಶಿನ ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾವು ಈರುಳ್ಳಿ ಏನೈತಲ್ಲ ಜಾಸ್ತಿ ಹಾಕ್ಕೊಂಡಿರ್ತೀವಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾಗ್ತೈತೆ ಇದಕ್ಕೆ. ನಾನು ಗೋಧಿ ಹಿಟ್ಟು ಒಂದು ಬಿಟ್ಟು ಏನೂ ಹಾಕ್ಕೊಂಡಿಲ್ಲ. ಜಸ್ಟ್ ನಾವು ತಾಲಿಪಟ್ಟು ಥರ ತಟ್ಕೋಬೋದು, ಇಲ್ಲ ಉದ್ಕೋಬೋದು. ಅಷ್ಟು ಹಾಕ್ಕೊಂಡು ನಾನು ಇದನ್ನು ರುಬ್ಕೊಳಕತ್ತೀನಿ ನೋಡಿ, ಸಾರಿ, ಬೇಯಿಸ್ಕೊಳಕತ್ತೀನಿ, ರುಬ್ಕೊಳಕತ್ತೀನಿ ಅಂತೀನಿ ನೋಡಿರಿ. ತಾಲಿಪಟ್ಟು ಥರ ನಾವು ತಟ್ಕೊಂಡು ಬೇಯಿಸ್ಕೊಳಕತ್ತೀನಿ. ಇನ್ನು ಮಧ್ಯಾಹ್ನ ನೋಡಿರಿ, ಆಗಲೇ ಪುಣಾದಾಗ 3-4 ಗಂಟೆ ಆಗಿತ್ತೇನೋ, ಮಳೆ ಒಂದಿಷ್ಟು ಜೋರಾಗೇ ಶುರುವಾಯ್ತು. ಫಸ್ಟ್ ಮಳೆ ಈ ಥರ ಜೋರಾಗಿ ಶುರುವಾಗೈತೆ ನೋಡಿರಿ ಇಲ್ಲಿ. ಸೊ ಅದನ್ನು ಒಂದು ಕ್ಲಿಪ್ಸ ಆ್ಯಡ್ ಮಾಡ್ಕೊಂಡಿನಿ. ಇನ್ನು ಮಧ್ಯಾಹ್ನದ್ದೆಲ್ಲ ಬೆಳಿಗ್ಗೆ ಪರೋಟ ತಿಂದಿದ್ವಲ್ಲ, ಹೀಗಾಗಿ ಲೈಟಾಗಿ ಅನ್ನ ಸಾರು ಊಟ ಮಾಡಿದ್ವಿ. ಇನ್ನು ನಮ್ಮ ಸಿದ್ದುನ ಮೇನ್ ಕೆಲಸ ಬಾಕಿ ಇತ್ತು ರೀ. ಖರೆ ಹೇಳ್ಬೇಕಂದ್ರೆ ಇವತ್ತು ವ್ಲಾಗ್ ಸ್ವಲ್ಪ ಮಾಡಿದ್ರು ಅಡ್ಡಿ ಇಲ್ಲ, ಮೊದಲು ಏನು ಪ್ರಾಜೆಕ್ಟ್ ಕೆಲಸ ಮುಗಿಸ್ಬೇಕು ಅಂತಂದು ಖರೇನ ಇವತ್ತು ಕುತ್ಕೊಂಡೇ ಬಿಟ್ಟಿದ್ದೆ ಮಧ್ಯಾಹ್ನ ಒಂದು ತಾಸು, ಒಂದೂವರೆ ತಾಸಂತೂ ನಾನು ಕುತ್ಕೊಂಡಿನಿ. ಮೇನ್ ಅವನು ಎಲ್ಲ ಸಬ್ಜೆಕ್ಟ್ಗಳು ಬರೆಯೋದಿರ್ತಾವಲ್ಲ ರೀ, ಅವನ್ನೆಲ್ಲ ಒಂದು 80% ಎಲ್ಲ ಮುಗಿಸ್ಕೊಂಡಿದ್ದ. ಹಿಂದಿನ ವ್ಲಾಗ್ನಾಗ ನಿಮ್ಗೆ ಹೇಳಿರ್ಬೋದು. ಈ ಮಕ್ಕಳದು ಈ ರಜಕ್ಕೂ ಇಷ್ಟು ಪ್ರಾಜೆಕ್ಟ್ ಎಲ್ಲ ಕೊಟ್ಟಾರ ನೋಡಿರಿ. ಕೆಲವೊಂದು ಸತಿ ಏನಾಕತ್ತೆ ಅಂತ ಏನಾಗ್ತತಿ ಅಂದ್ರೆ ಮಕ್ಕಳಿಗೆ ಇದು ಒಂಥರ, ನಮ್ಮ ಸಿದ್ದುಗಂತೂ ಈ ಪ್ರಾಜೆಕ್ಟ್ ಮಾಡೋದು, ಡ್ರಾಯಿಂಗ್ ಮಾಡೋದು ಅಂದ್ರೆ ಮೊದ್ಲು ಅವನಿಗೆ ಆಗಂಗಿಲ್ಲ ರೀ. ಅಷ್ಟು ಒಂಥರ ಇದು ಅದಾನ ಅವನು. ಡ್ರಾಯಿಂಗ್ ಕೆಲಸ, ಡ್ರಾಯಿಂಗ್ ಅಂತೂ ಅಷ್ಟೊಂದು ಅವನಿಗೆ ಇಂಟ್ರೆಸ್ಟ್ ಇಲ್ಲ. ಸೊ ಅವನ್ನೆಲ್ಲ ಡ್ರಾ ಮಾಡಿಕೊಟ್ರಾತು ಇವತ್ತು ಹೇಳಿ ಅಂದ್ಕೊಂಡು ಇವತ್ತು ನಾನು ಖರೆ ಹೇಳ್ಬೇಕಂದ್ರೆ ಅವ್ನು ಹಿಡ್ಕೊಂಡು ಕುತ್ಕೊಂಡೇ ಬಿಟ್ಟಿದ್ದೆ. ಸೊ ಹೆಂಗಾಗ್ತೈತೆ ಅಂದ್ರೆ ನಾನು ಮೊಬೈಲ್ನಾಗೆಲ್ಲ ಅವನು ಕೆಲವೊಂದಿಷ್ಟು ಸರ್ಚ್ ಮಾಡಿ ಅವು ಇವೆಲ್ಲ ಸ್ಕ್ರೀನ್ಶಾಟ್ ತಕ್ಕೊಂಡು ಇಟ್ಕೊಂಡಿದ್ದೆ. ಸೊ ಒಂದೇ ಮೊಬೈಲ್ ಇದ್ದಾಗ ಏನಾಗ್ತೈತಿ ಅಂದ್ರೆ ಎಲ್ಲ ಅವನ್ನ ಒಂದೇ ದಿನ ಕುತ್ಕೊಂಡು ಬರೆಸಿದಾಗ ನನಗೆ ವ್ಲಾಗುನು ಮಾಡೋಕ್ಕಾಗಂಗಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಎಲ್ಲ ಬರ್ಸ್ಕೊಂಡೆ, ಇನ್ನು ಡ್ರಾ ಮಾಡೋವು ಮತ್ತು ಕೆಲವೊಂದಿಷ್ಟು ಕಲರ್ ಮಾಡೋವು, ಪ್ರಾಜೆಕ್ಟ್ ವರ್ಕ್ ಇವು ಇರ್ತಾವಲ್ಲ ರೀ. ಸೊ ಅದನ್ನು ಇವತ್ತು ಅವನಿಗೆ ನೀನೇ ಡ್ರಾ ಮಾಡಿಕೊಡು, ನೀನೇ ಕಲರ್ ಮಾಡು ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾನೆ. ಸೊ ಹೀಗಾಗಿ ಅದಿಷ್ಟು ಮಾಡಿ ಮುಗಿಸ್ಕೊಂಡ್ರಾತು ಅಂತಂದು ಹೇಳಿ ಒಂದು ಸ್ವಲ್ಪ ಕುತ್ಕೊಂಡಿವಿ. ಸುಮಾರು ಒಂದು, ಒಂದೂವರೆ ಕಾಲು ತಾಸು ಕುತ್ಕೊಂಡಿವೇನೋ ಇಬ್ಬರು ಬರೀ ಡ್ರಾ ಮಾಡೋದು. ಅವ್ನಿಗೆ ನಾನು ಏನು ಮಾಡಿದ್ದೆ ಅಂದ್ರೆ ರಫ್ ನೋಟ್ಬುಕ್ನಾಗೆಲ್ಲ ಬರೆದು ಮತ್ತು ಡ್ರಾ ಮಾಡಿ ಇಟ್ಟಿರು, ನಾನು ನೀಟಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ ಅದನ್ನು ಅವ್ನು ಕುಂದಿರ್ಸ್ಕೊಂಡು ಮಾಡಕತ್ತಿದ್ದೆ. ಇನ್ನು ಉಳ್ಕಿದ್ದು ರೈಟಿಂಗ್ ಏನೈತಲ್ಲ ಎಲ್ಲ ಅವನ ಮಾಡ್ಯಾನ, ಅವ್ನ ಕಡೆಯಿಂದನೇ ಮಾಡಿಸಿದ್ದೆ ನಾನು. ಕೆಲವೊಂದು ಸತಿ ಬೆಳಗ್ಗೇನು ಮಾರ್ನಿಂಗ್ ರೂಟೀನ ವಿಡಿಯೋ ಶೂಟು ಇಲ್ದಾಗ ನಾನೇನು ಮಾಡಿದ್ದೆ ಅಂದರೆ ಮೊಬೈಲಾಗೆಲ್ಲ ಸರ್ಚ್ ಮಾಡಿ ಸ್ಕ್ರೀನ್ಶಾಟ್ ಹೊಡೆದು ತಕ್ಕೊಂಡಿದ್ನೆಲ್ಲ, ಸೊ ಅವನ್ನೆಲ್ಲ ಅವನಿಗೆ ಹೇಳಿ ಹೇಳಿ ಬರೆಯೋಕೆ ಕೂತ್ಕೊಂಡಿದ್ದೆ. ಸೊ ಕೆಲವೊಂದಿಷ್ಟು ಅವನು ಬರೆದಿದ್ದು ನನಗೆ ಸ್ಪೆಲ್ಲಿಂಗ್ ಮಿಸ್ಟೇಕು ಅದು ಆಗಬಾರ್ದಲ್ರಿ. ಹೀಗಾಗಿ ಮೇನ್ ಇವತ್ತಿನ ವ್ಲಾಗ್ನಾಗ ಅಂದ್ರೆ ಇದೇ ಕೆಲಸ ಮಾಡೀನಿ ಅಂತಲೇ ಹೇಳ್ಬೋದು ನಾನು. ಆಲ್ಮೋಸ್ಟ್ ಒಂದು 90% ಈ ಪ್ರಾಜೆಕ್ಟ್ ಮುಗಿಸಬೇಕು ಅಂತಲೇ ಕೂತ್ಕೊಂಡಿದ್ದೆ. ಇವತ್ತಿನ ಮೇನ್ ನನ್ನ ವ್ಲಾಗಿನ ಹೈಲೈಟ್ ಅಂತಂದ್ರೆ ಸಿದ್ದನ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಇನ್ನು ಆನಿಯನ್ ಪರೋಟ ಒಂದು, ಮತ್ತು ಮಧ್ಯಾಹ್ನ ಅಂತೂ ಅಲ್ಲಿ ಮಳೆ ಜೋರಾಗಿ ಒಂದು ಹೊಡ್ಯಾಕತ್ತಿತ್ತು. ಸೊ ನಾವಿಬ್ಬರು ಕೂತ್ಕೊಂಡು ಈ ಕೆಲಸ ಮಾಡಾಕತ್ತಿದ್ವಿ ನೋಡಿರಿ. ಇನ್ನು ಕೆಲವೊಂದು ಸತಿ ಏನು ಮಾಡ್ತಾನಂದ್ರೆ ಸ್ವಲ್ಪ ಟೈಮ್ ಇದ್ರೆ ಸಾಕು ಟಿವಿ ನೋಡೋದು, ಅದು ಮಾಡೋದು, ಇದು ಮಾಡೋದು, ಇದು ಒಂದು ಸ್ವಲ್ಪ ಜಾಸ್ತಿನೇ ನಮ್ಮ ಸಿದ್ದು. ರಜಾ ಇತ್ತು ಅಂದ್ರೆ. ಆಮೇಲೆ ಈಗೆಲ್ಲ ಗ್ರೌಂಡ್ನಾಗ ಕ್ರಿಕೆಟ್ ಆಡೋಕೆ ಅಂತ ಹೋಗ್ತಾವೆ. ಸೊ ಹೀಗಾಗಿ ಮಳೆನೂ ಶುರುವಾಗಿತ್ತು ಮಸ್ತಾಗಿ, ಕೆಳಗನೂ ಹೋಗಿದ್ದಿಲ್ಲ ಇವನು. ಸೊ ಹೀಗಾಗಿ ನಾನು ಇವನಿಗೆ ಮೊದಲೇ ಹಿಡ್ಕೊಂಡು ಇವತ್ತು ಎಲ್ಲ ಮುಗಿಸ್ಕೊಂಡ್ರಾತು ಅಂತಂದು ಹೇಳಿ ಇನ್ನೂ ಒಂದು ಮ್ಯಾಥ್ಸ್ನು ಒಂದು ಉಳ್ಕೊಂಡೈತಿ ಖರೆ ಹೇಳ್ಬೇಕಂದ್ರೆ. ಅದನ್ನು ಒಂದು, ಅದು ಒಂದಾದ್ರೆ ಅದನ್ನು ಡ್ರಾ ಮಾಡೋದೈತ್ರಿ. ಅದು ಬಾರ್ ಗ್ರಾಫು ಏನೋ ಒಂದು ಐತಿ, ಅದು ಒಂದು ಡ್ರಾ ಮಾಡಿಕೊಡ್ಬೇಕು. ಸೊ ಇವತ್ತಿನ ಮೇನ್ ನನ್ನ ವ್ಲಾಗ್ ಹೈಲೈಟ್ ಅಂದ್ರೆ ನಮ್ಮ ಸಿದ್ದನ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಏನೂ ತಪ್ಪಾಗಂಗಿಲ್ಲ. ಆ ರೀತಿ 4ನೇ ಕ್ಲಾಸ್ ಹೋಗ್ತಾನೆ, ಬಟ್ ಅವ್ರದ್ದು ಇಷ್ಟು ಪ್ರಾಜೆಕ್ಟ್ ವರ್ಕು ಬರೆಯೋದು ಅದು ಅಂತಂದ್ರೆ ಇದ್ರ ಜೊತೆಗೆ ಏನಂದ್ರೆ ಅವ್ನಿಗೆ ಅಬ್ಯಾಕಸ್ ಕ್ಲಾಸದ್ದು ಒಂದು ರಜಾ ಇಲ್ಲರಿ. ಹೀಗಾಗಿ ಅದು ನಡ್ದತ್ತಲ್ಲ, ಹೀಗಾಗಿ ನನಗೆ ಸ್ವಲ್ಪ ವ್ಲಾಗ್ ಮಾಡೋಕ್ಕೂ ಹಿಂದೆ ಮುಂದೆ ಆಗ್ತೈತಿ, ಮತ್ತು ಎಡಿಟಿಂಗ್ ಮಾಡೋಕ್ಕೂ ಹಿಂದೆ ಮುಂದೆ ಆಗಾಕತ್ತೈತಿ. ರಜಾ ಇತ್ತಂದ್ರೆ ಹಿಂಗೆ ಆಗ್ತೈತೆ ನೋಡಿರಿ. ಅವ್ನಿಗೆ ಮಧ್ಯೆ ಮಧ್ಯೆ ಮೊಬೈಲು ಬೇಕು. ಸೊ ಸ್ಕೂಲಿಗೆ ಇದ್ದಾಗಂದ್ರೆ ನಮ್ಮದು ರೂಟೀನ ಬೇರೆ ಇದ್ಬಿಡತ್ತಲ್ಲ, ಹೀಗಾಗಿ ನಂಗೆ ವ್ಲಾಗ್ ಮಾಡೋಕೆ, ರೆಸಿಪಿ ಮಾಡೋಕೆ ಅನುಕೂಲ ಆಗ್ತಿರ್ತೈತಿ. ಸೊ ಮನ್ಯಾಗಿದ್ನ ಅಂತಂದ್ರೆ ಈ ರೀತಿ ಆಗ್ತದೆ ನೋಡಿರಿ. ಎರಡು ಟೈಮ್ ಆಟ ಆಡೋಕೆ ಹೋಗ್ಬೇಕು ಅವನು, ಆಮೇಲೆ ಅದ್ರ ಜೊತೆಗೆ ಇದು ಮತ್ತು ಹಿಂಗೆ ನಡ್ದೈತೆ ನೋಡಿರಿ. ಇನ್ನೂ ಊರಿಗಂತೂ ಹೋಗಿಲ್ಲ. ಸೊ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿನಿ, ಯಾವಾಗ ಹೋಗ್ತೀನೋ ಏನೋ ನೋಡಿ ನಿಮ್ಮ ಜೊತೆಗೆ ಅದನ್ನೂ ಶೇರ್ ಮಾಡ್ಕೋತೀನಿ. ಜಸ್ಟ್ ಇನ್ನು ಒಂದು ಸತಿ ಚೆಕ್ ಮಾಡಿದ್ರಾತು ಎಲ್ಲ. ನಾನು ಕೆಲವೊಂದಿಷ್ಟು ಪಿಕ್ಚರ್ಗಳು ಬೇಕಾಗ್ತಾವಲ್ಲ ರೀ. ಸೊ ಹೀಗಾಗಿ ಅದನ್ನು ಸ್ಟಿಕ್ ಮಾಡೋದು ಅದು ಎಲ್ಲ ಮಾಡ್ಕೋತ ಕೂತ್ಕೊಂಡಿದ್ದೆ. ಮಧ್ಯಾಹ್ನ ಸ್ವಲ್ಪ ಟೈಮ್ ಸಿಕ್ಕತಿ ಅಂತಂದು ಹೇಳಿ. ಇನ್ನು ಮತ್ತೆ ಸಂಜೆ ರೂಟೀನ್ ಶುರು ಆಗ್ತೈತಲ್ರಿ. ಮತ್ತು ಕಸ ಗುಡಿಸೋದು, ಮತ್ತು ಟೀ. ಈಗ ಶೆಕೆ ಬೇರೆ ಐತಲ್ಲ, ನಮ್ಮ ಸಿದ್ದು ಕೆಲವೊಂದು ಸತಿ ಎರಡೆರಡು ಸರಿ ಸ್ನಾನ ಮಾಡ್ತಾನೆ, ನಮ್ಮ ಮನೆಯವ್ರದ್ದು ಹಂಗೆ ಆಗ್ತೈತಿ. ಸೊ ಬ್ಯಾಸ್ಗ್ಯಾಗ ಅಂತಂದ್ರೆ ಹಿಂಗಿರ್ತದೆ ನೋಡಿರಿ. ಇಷ್ಟು ಶೆಕೆ ಇರುತ್ತಲ್ಲ, ಮಧ್ಯಾಹ್ನ ಒಂದು ಸತಿಗೆ ಮಳೆಗೆ ಬರ್ತೈತಿ. ಮಳೆ ಜೋರಾಗಿ ಬಂದ್ರೆ ಅಷ್ಟು ಅನ್ಸಂಗಿಲ್ಲ. ಸೊ ಹಿಂಗೆ ನಡ್ದೈತೆ ನೋಡಿರಿ. ಮತ್ತು ಸಂಜೆ ಮುಂದೆ ವ್ಲಾಗ್ ಶುರು ಮಾಡಾಕತ್ತೀನಿ ನೋಡಿರಿ. ಈವ್ನಿಂಗ್ ರೂಟೀನ ಶುರುವಾಗೈತಿ. ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕನ ಆಗಲಿಲ್ಲ. ಎಗ್ ಕರಿ ಮಾಡಾಕತ್ತೀನಿ. ಸೊ ಎಗ್ ಕರಿಗೆ ಎಲ್ಲ ರುಬ್ಕೊಂಡು ಇಟ್ಕೊಂಡಿನಿ. ತೆಂಗಿನಕಾಯಿನ ತೊಗೊಂಬಂದಿದ್ರು ನಮ್ಮ ಮನೆಯವರು. ತೆಂಗಿನಕಾಯಿ ಸ್ವಲ್ಪ ಕಡಿಮೆ ಬಿದ್ದತಿ ಅಂತಂದು ಬಿಟ್ಟಿದ್ದೆ. ಸೊ ಈಗ ತಂದು ಕೊಟ್ಟರು, ರುಬ್ಬಿ ಇಟ್ಕೊಂಡಿನಿ. ಅನ್ನನೂ ಆಗೈತಿ, ಇನ್ನು ಆರಬೇಕು. ಸೊ ನಾಳೆಗೆ ದೋಸಾಕ ರುಬ್ಬಿ ಇಟ್ಕೊಂಡಿನಿ ನೋಡಿರಿ. ಇಲ್ಲೊಂದಿಷ್ಟು ಒಂದು ನಾಲ್ಕು ಅಂಡ ಬಾಯ್ಲ್ ಮಾಡಿ ಇಟ್ಕೊಂಡಿನಿ. ಇಷ್ಟು ಈವ್ನಿಂಗ್ ರೂಟೀನ್ ನಡ್ದತ್ ನೋಡ್ರಿ. ಇನ್ನು ಊಟ ಮಾಡೋ ಟೈಮಿಗೆ ಚಪಾತಿ ಒಂದು ಮಾಡ್ಕೊಂಡ್ರೆ ಮುಗೀತು. ಮಳೆ ಮಾಡ ಅಂದ್ರೆ ಎಷ್ಟು ಮಾಡಾಗೈತಲ್ಲ, ಅದಕ್ಕೆ ಮೊದ್ಲು ಲಘುನ ರುಬ್ಕೊಂಡು ಇಟ್ಕೊಂಡು ನೋಡ್ರಿ. ಹಂಗೆ ಅರ್ಜೆಂಟ್ ಅರ್ಜೆಂಟ್ನಾಗ ಒಂದೆರಡು ಈರುಳ್ಳಿನೂ ಒಗ್ಗರಣೆ ಕಟ್ ಮಾಡಿ ಇಟ್ಕೊಂಡಿನಿ. ಇನ್ನು ನಮ್ಮ ಸಿದ್ದು ಏನು ಮಾಡಾಕತ್ತಾನಂದ್ರೆ, ಪ್ರಾಜೆಕ್ಟ್ ಎಲ್ಲಿಗೆ ಬಂತಪ್ಪಿ? TV Siddu TV on ಮಾಡ್ಬಿಡೋಕತ್ತಪ್ಪ ಅಪ್ಪಾಜಿ, ಯಾಕೆ ಗುಡ್ ಗುಡ್ ಗಡ್ಗಡ್ ಶುರು ಐತಿ. ಪ್ರಾಜೆಕ್ಟು ನಡ್ದತಿ. ಸೊ ಒಂದು ಸ್ವಲ್ಪ ಏನೇನು ಮಾಡಿ ತೋರ್ಸಪ್ಪಿ ಒಮ್ಮೆ. ಏನೇನು ನಡ್ದತಿ ತೋರಿಸ್ಪ ಒಮ್ಮೆ. ಪ್ರಾಜೆಕ್ಟು ಬಂದ್ ಮಾಡಿಬಿಡ್ತೀವಿ ನೋಡಪ್ಪಾಜಿ. ಹ್ಞೂನಪ್ಪಾಜಿ.
ಏನನ್ನು ಕಡ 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 ಕಡ.
ಗಡ್ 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 ಗಡ್.
ಆಗಿಲ್ಲ.
ಪ್ರಾಜೆಕ್ಟ್ ಇದನ್ನು ತೊಂಬಲ್ಲ. ಪ್ರಾಜೆಕ್ಟು ನಡ್ದತಿ. ಇಲ್ಲಿ ಕುತ್ಕೊಂಡು ಅನ್ಸಿದ್ದು ಈಗ ತೆಗೆದಿಟ್ಟ ನೋಡ್ರಿ. ಇಲ್ಲೇ ಟಿಪಾಯಿ ಕೆಳಗನ. ಇಲ್ಲೇ ಮಾಡೋದು, ಇಲ್ಲೇ ಇಡೋದು, ಇಲ್ಲೇ ಮಾಡೋದು, ಇಲ್ಲೇ ಇಡೋದು ನಡ್ದತಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.